ಪ್ರೀತಿಯಿಂದ MANASA Madegowda Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನೀವು ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಾಹಿತಿಯ ಜೀವನದ ಸಂಕ್ಷಿಪ್ತ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಬನ್ನಿ ಹಾಗಾದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನದ ಸಂಕ್ಷಿಪ್ತ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ರಾಘವೇಂದ್ರ ಸ್ವಾಮಿಗಳ ಮೂಲ ರೂಪ ಶಂಕುಕರ್ಣ. ಅವರ ಅವತಾರಗಳು ಶ್ರೀ ಪ್ರಹ್ಲಾದರಾಜರು ಮೊದಲನೇ ಅವತಾರ, ಎರಡನೇ ಅವತಾರ ಶ್ರೀ ಬಾಹ್ಲಿಕರಾಜರು, ಮೂರನೇ ಅವತಾರ ವ್ಯಾಸರಾಜರು, ನಾಲ್ಕನೇ ಅವತಾರ ಬಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮನೆತನ ಶಾಷ್ಟಿಕ ವಂಶದ ಬೀಗಮುದ್ರೆ ಮನೆತನ. ರಾಘವೇಂದ್ರ ಸ್ವಾಮಿಗಳ ಗೋತ್ರ ಬಂದು ಗೌತಮ ಗೋತ್ರವಾಗಿರುತ್ತದೆ. ರಾಘವೇಂದ್ರ ಸ್ವಾಮಿಗಳ ಮುತ್ತಾತನ ಹೆಸರು ಶ್ರೀ ಕೃಷ್ಣ ಭಟ್ಟರು, ಅವರ ತಾತನ ಹೆಸರು ಕನಕಾಚಲ ಭಟ್ಟರು ಹಾಗೂ ತಂದೆಯ ಹೆಸರು ತಿಮ್ಮಣ್ಣ ಭಟ್ಟರು. ಹಾಗೂ ರಾಘವೇಂದ್ರ ಸ್ವಾಮಿಗಳ ತಾಯಿಯ ಹೆಸರು ಗೋಪಿಕಾಂಬ, ಅಕ್ಕನ ಹೆಸರು ವೆಂಕಟಾಂಬ, ಶ್ರೀ ಅಣ್ಣನ ಹೆಸರು ಶ್ರೀ ಗುರುರಾಜಾಚಾರ್ಯರು ಅಂತ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ್ದು ಯಾವಾಗ ಅಂದರೆ ಕ್ರಿಸ್ತಶಕ 1595ನೇ ಶ್ರೀ ಮನ್ಮಥ ನಾಮ ಸಂವತ್ಸರ ಫಾಲ್ಗುಣ ಶುಕ್ಲ ಸಪ್ತಮಿ ಗುರುವಾರದಂದು ಶ್ರೀ ರಾಘವೇಂದ್ರ ಸ್ವಾಮಿಗಳು ಹುಟ್ಟುತ್ತಾರೆ. ಅವರ ಜನನ ನಕ್ಷತ್ರ ಮೃಗಶಿರ ನಕ್ಷತ್ರ. ಅವರು ಎಲ್ಲಿ ಹುಟ್ಟುತ್ತಾರೆ ಅಂದರೆ ಭುವನಗಿರಿಯಲ್ಲಿ ಹುಟ್ಟುತ್ತಾರೆ. ಅವರ ಪೂರ್ವಾಶ್ರಮದ ಹೆಸರು ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿ ಅನ್ನೋ ಹೆಸರು ಬರೋದಕ್ಕೂ ಮುಂಚೆ ಇದ್ದಂತಹ ಹೆಸರು ಶ್ರೀ ವೆಂಕಟನಾಥ ಅಂತ. ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಚೌಲ ಹಾಗೂ ಅಕ್ಷರಾಭ್ಯಾಸ ನೆರವೇರಿಸಿದ್ದು ಕ್ರಿಸ್ತಶಕ 1597 ಹಾಗೂ 98ರಲ್ಲಿ ಹೇಮಲಂಬಿ ಸಂವತ್ಸರದಲ್ಲಿ. ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಭಾವ ಹಾಗೂ ಪ್ರಾಥಮಿಕ ಗುರುಗಳು ಶ್ರೀ ಲಕ್ಷ್ಮೀ ನರಸಿಂಹಾಚಾರ್ಯರು. ಅವರು ಅಕ್ಕನ ಗಂಡ ಆಗಿರ್ತಾರೆ ಹಾಗೂ ಅವರೇ ಗುರುಗಳಾಗಿರ್ತಾರೆ. ರಾಘವೇಂದ್ರ ಸ್ವಾಮಿಗಳ ಉಪನಯನ ಬಂದು ಕ್ರಿಸ್ತಶಕ 1614ನೇ ಶುಭಕೃತ್ ಸಂವತ್ಸರದಲ್ಲಿ ನಡೆಯುತ್ತೆ. ಉನ್ನತ ವಿದ್ಯಾಭ್ಯಾಸ ಶ್ರೀ ಸುಧೀಂದ್ರ ತೀರ್ಥರಲ್ಲಿ ಕುಂಭಕೋಣದಲ್ಲಿ ನಡೆಯುತ್ತೆ. ರಾಘವೇಂದ್ರ ಸ್ವಾಮಿಗಳ ವಿವಾಹ ಕ್ರಿಸ್ತಶಕ 1614ನೇ ಶ್ರೀ ಆನಂದನಾಮ ಸಂವತ್ಸರದಲ್ಲಿ ನಡೆಯುತ್ತೆ. ರಾಘವೇಂದ್ರ ಸ್ವಾಮಿಗಳ ಹೆಂಡತಿಯ ಹೆಸರು ಸರಸ್ವತಿಬಾಯಿ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪುತ್ರ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರು. ಸನ್ಯಾಸಿಯಾಗಲು ರಾಘವೇಂದ್ರ ಸ್ವಾಮಿಗೆ ಸೂಚನೆ ನೀಡಿದವರು ಸ್ವಪ್ನದಲ್ಲಿ ವಿದ್ಯಾದೇವಿಯಾದ ಸರಸ್ವತಿಯವರು.
ಸನ್ಯಾಸ ಸ್ವೀಕಾರ ಯಾವಾಗ ಮಾಡಿದ್ರು ಅಂದರೆ ಕ್ರಿಸ್ತಶಕ 1621ನೇ ಶ್ರೀ ದುರ್ಮತಿ ನಾಮ ಸಂವತ್ಸರ ಫಾಲ್ಗುಣ ಶುಕ್ಲ ಬಿದಿಗೆ ದಿನ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸನ್ಯಾಸ ಸ್ವೀಕಾರ ಮಾಡ್ತಾರೆ. ಅವರಿಗೆ ಆಶ್ರಮದ ನಾಮ ಯಾವುದಪ್ಪ ಅಂದರೆ ಶ್ರೀ ರಾಘವೇಂದ್ರ ತೀರ್ಥರು. ಆಶ್ರಮದ ಗುರುಗಳು ಶ್ರೀ ಸುಧೀಂದ್ರ ತೀರ್ಥರು. ರಾಘವೇಂದ್ರ ಸ್ವಾಮಿಗಳು ಬರೆದ ಗ್ರಂಥಗಳು ಶ್ರೀಮನ್ಯಾಯ ಸುಧಾದಿ ಸೇರಿ 48 ಗ್ರಂಥಗಳನ್ನು ರಾಘವೇಂದ್ರ ಸ್ವಾಮಿಗಳು ಬರೆದಿರ್ತಾರೆ. ರಾಯರಿಗೆ ಇದ್ದಂತಹ ಬಿರುದುಗಳು ಮಹಾಭಾಷ್ಯ ವೆಂಕಟ ಭಟ್ಟಾಚಾರ್ಯ ಹಾಗೂ ಪರಿಮಳಾಚಾರ್ಯ ಎಂದು, ಹಾಗೂ ಜನರೆಲ್ಲರೂ ಪ್ರೀತಿಯಿಂದ ಗುರುರಾಯರೇ ಗುರುರಾಯರೇ ಅಂತ ಕರೀತಾ ಇದ್ದರು. ಇನ್ನು ಆಶ್ರಮದ ಶಿಷ್ಯರು ಯಾರಪ್ಪ ಅಂದರೆ ಶ್ರೀ ಯೋಗೀಂದ್ರ ತೀರ್ಥರು ಆಶ್ರಮದ ಶಿಷ್ಯರಾಗಿರ್ತಾರೆ. ರಾಯರು ರಚಿಸಿದ ಹಾಡುಗಳಲ್ಲಿ ದೊರಕಿರುವುದು ಇಂದು ಎನಗೆ ಗೋವಿಂದ ನಿನ್ನ ಪಾದಾರವಿಂದವ ತೋರೋ ಮುಕುಂದನೆ ಎಂಬ ಒಂದು ಹಾಡು ಮಾತ್ರ ದೊರೆತಿರುವುದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ವೃಂದಾವನ ಪ್ರವೇಶ ಮಾಡಿದ್ದು ಕ್ರಿಸ್ತಶಕ 1671 ಶ್ರೀ ವಿರೋಧಿ ಸಂವತ್ಸರ ಶ್ರಾವಣ ಕೃಷ್ಣ ಪಕ್ಷ ಬಿದಿಗೆ ಶುಕ್ರವಾರ ದಿನದಂದು. ಹಾಗೂ ವೃಂದಾವನ ಇರುವ ಸ್ಥಳ ತುಂಗಭದ್ರಾ ತೀರ ಮಂಚಾಲೆ ಅನ್ನೋ ಗ್ರಾಮ, ಅಂದರೆ ಈಗಿನ ಮಂತ್ರಾಲಯದಲ್ಲಿ. ಇದಿಷ್ಟು ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಂಕ್ಷಿಪ್ತ ಜೀವನದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿರುತ್ತೆ ಅಂತ ತಿಳ್ಕೊತೀನಿ. ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.